ಎಸ್ ಕರ್ನಾಟಕ ಟ್ವೆಂಟಿ ಟ್ವೆಂಟಿ ಫೈವ್ ಇತ್ತು ಈ ಪ್ರತಿ ವರ್ಷ ಇನ್ವೆಸ್ಟರ್ಸ್ ಮೀಟ್ಗೆ ಸ್ವಲ್ಪ ವಿಭಿನ್ನವಾಗಿ ಮಾಡ್ತಾ ಇದ್ದೀವಿ ಎಲ್ಲ ರಾಜ್ಯಗಳು ಇತ್ತು ಸಹ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾರೆ ಪ್ರತಿ ರಾಜ್ಯಕ್ಕೆ ಮೊದಲು ಕೇವಲ ಕರ್ನಾಟಕ ಮಹಾರಾಷ್ಟ್ರ ಗುಜರಾತ್ ಮೂರ್ನಾಲ್ಕೈದು ರಾಜ್ಯಗಳಾಗ್ತಾ ಇತ್ತು ಹೀಗಾಗಿ ಈ ಸಲ ನಾವು ಸ್ವಲ್ಪ ಡಿಬೇಟ್ ಮಾಡಿ ಸ್ವಲ್ಪ ಅರ್ಥಪೂರ್ಣವಾಗಿ ತೋರಿಸ್ ಮಾಡಿದ್ದೀವಿ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಟ್ವೆಂಟಿ ಟ್ವೆಂಟಿ ಫೈವ್ ಏನು ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಎರಡು ಸಾವಿರದ ಇಪ್ಪತ್ತೈದಿದೆ ಇದಕ್ಕೆ ನಾವು ರಿಇಮ್ಯಾಜಿನಿಂಗ್ ಗ್ರೋತ್ ಪ್ರಗತಿಯ ಮರುಕಲ್ಪನೆ ಅಂತೇಳಿ ಅಥವಾ ಬೆಳವಣಿಗೆಯ ಮರುಕಲ್ಪನೆ ಅಂತೇಳಿ ಆ ಒಂದು ನಮ್ಮ ಥೀಮ್ನಲ್ಲಿ ಇದು ಟ್ಯಾಕ್ ಡ್ರಿವನ್ ಗ್ರೀನ್ ಇನ್ಕ್ಲೂಸಿವ್ ಅಲ್ಲಿ ಈ ನಾಲ್ಕು ಅದ್ರ ಮೇಲೆ ನಾವು ವರ್ಟಿಕಲ್ಸ್ ಮೇಲೆ ಇದನ್ನ ಮಾಡ್ತಾ ಇದ್ದೀವಿ ನಾಲ್ಕು ಗಂಟೆಗೆ ಈ ಉದ್ಘಾಟನೆ ಸಮಾರಂಭ ಆಗ್ತದೆ ಬಹಳಷ್ಟು ಜನ ಇತ್ತು ಕುಮಾರ್ ಬೆರ್ಲಾವ್ ಕನ್ಫರ್ಮ್ ಮಾಡಿದ್ದಾರೆ ಆನಂದ್ ಮಹಿಂದ್ರಾ ಮತ್ತು ಕಿರಣ್ ಮೋಚಿನ್ ಕೊಟ್ಟು ಬಹಳಷ್ಟು ಜನ ಮಾಡಿದ್ದಾರೆ ಸೆಂಟ್ರಲ್ ಮಿನಿಸ್ಟರ್ಸ್ಗೂ ಕೂಡ ನಾವೆಲ್ಲರೂ ಕೂಡ ವಿನಂತಿ ಮಾಡ್ಕೊಂಡಿದ್ದೀವಿ ಪ್ರಧಾನಮಂತ್ರಿಗೂ ಕೂಡ ವಿನಂತಿ ಮಾಡ್ಕೊಂಡಿದ್ದು ಅವರು ಪ್ಯಾರಿಸ್ಗೆ ಫ್ರಾನ್ಸ್ಗೆ ಒಂದು ಹದಿನೈದು ಸಾವಿರ ಹನಿಯನ್ನು ಹೇಳಿದ್ದಾರೆ ಹದಿಮೂರನೇ ತಾರೀಕು ಮೂವರಿಗೆ ಸೆಷನ್ ಇದೆ ಕೂಡ ಕೆಲವು ಸೆಂಟ್ರಲ್ ಇನ್ನೊಬ್ಬರು ಸೆಷನ್ ಬರ್ತಾರೆ ಕೆಲವೊಬ್ಬರು ಇಂಟ್ ಫೋರ್ಟೀನ್ ಬರ್ತಾರೆ ಸೊ ಹೀಗಾಗಿ ಟ್ವೆಲ್ ಟು ತರ್ಟೀನ್ ಎರಡು ದಿವಸ ಡೆಡಿಕೇಟೆಡ್ ಬಿಸ್ನೆಸ್ ಆಗಬೇಕು ಅಂತ ಹೇಳಿ ಯಾಕಂದ್ರೆ ನಾವು ಉದ್ಘಾಟನೆಯನ್ನು ಕೂಡ ಆ ಹಾಕೊಂಡ್ಬಿಟ್ಟಿದ್ರೆ ಅರ್ಧ ದಿವಸ ಅದರಲ್ಲಿ ಹೋಗ್ತಾ ಇದೆ ಎರಡು ಕ್ಲಿಯರ್ಲಿ ಸ್ವಲ್ಪ ಸೀರಿಯಸ್ ಆಗಿ ಆಗಬೇಕು ಅಂತ ಹೇಳ್ಕೊಂಡು ಡೆಡಿಕೇಟೆಡ್ ಆಗಬೇಕು ಅಂತ ಹೇಳಿ ಟ್ವೆಲ್ಟೀನ್ ಟು ಸೀರಿಯಸ್ ಡೇಸ್ ಅಲ್ಲಿ ಎಸ್ ಇ ಕನೆಕ್ಟ್ ಇರ್ತದೆ ವೆಂಚುಲೈಸ್ ಇರ್ತದೆ ಇಪ್ಪತ್ತೈದಕ್ಕೂ ಹೆಚ್ಚು ಸೆಷನ್ಸ್ ನಡೀತದೆ ಸುಮಾರು ನನ್ನ ಕನಸು ಮಟ್ಟಿಗೆ ಅರವತ್ತಕ್ಕೂ ಹೆಚ್ಚು ಸ್ಪೀಕರ್ಸ್ ಕನ್ಫರ್ಮ್ ಮಾಡ್ತಾ ಇನ್ನು ಬಹಳಷ್ಟು ಜನ ಕನ್ಫರ್ಮ್ ಮಾಡ್ತಾರೆ ನಾವು ಯಾವ ರೀತಿ ನಮ್ಮ ತಾಯು ಮತ್ತು ಇದನ್ನ ಲಭ್ಯತೆ ನೋಡ್ಕೊಂಡು ನಾವು ಸ್ಪೀಕರ್ಸ್ ಮಾಡ್ತಾ ಇದೀವಿ ಎಕನಾಮಿಕ್ಸ್ ಜೊತೆ ನಾವು ಟೈಪ್ ಮಾಡ್ಕೊಂಡಿದ್ದೀವಿ ಸಲ ಎಕನಾಮಿಕ್ಸ್ ಜೊತೆ ಇವತ್ತೂ ನಾವು ಟೈಪ್ ಮಾಡಿಕೊಂಡು ಯಾವ ರೀತಿ ಆಗ್ತದೆ ವರ್ಲ್ಡ್ ಎಕನಾಮಿಕ್ ಫೋರಂ ಅದರಲ್ಲಿ ಕೆಲವು ಎಲಿಮೆಂಟ್ಸ್ ನಾವು ತೊಗೊಂಡಿದೀವಿ ಬಪ್ಪ ತಮ್ಮ ಬಾವಿಗೆ ಸುಮಾರು ಹತ್ತಾರು ಕಂಟ್ರೀಸ್ ಪಾರ್ಟಿಸಿಪೇಟೆ ಒಂಬತ್ತು ಜನ ತಮ್ಮ ಪವಿಲಿಯನ್ಸ್ ಕೂಡ ಆಗ್ತಾ ಇದೆ ಸೊ ವೈಡ್ ರೇಂಜ್ ಆಫ್ ಸ್ಪೀಕರ್ಸ್ ಫ್ರಮ್ ಆಲ್ ಟಾಪ್ ಆಫ್ ವೇರಿಯಸ್ ಫೀಲ್ಡ್ಸ್ ಕಂಪನೀಸ್ ಅಲ್ಲಿ ಇದು ನಡೀತದೆ ಎಸ್ ಎಂ ಬಿ ಕನೆಕ್ಟ್ ನಡೀತದೆ ಎಸ್ ಎಂ ಬಿ ಕನೆಕ್ಟ್ ನಲ್ಲಿ ಎರಡು ಸಾವಿರ ಜನ ಈಗಾಗಲೇ ಟ್ರೈನಿಂಗ್ ಕೊಟ್ಟಿದ್ದೀವಿ ಕಂಪನೀಸ್ ಗಳಿಗೆ ಅದರ ನಂತರ ವೆಂಚು ರೈಸ್ ವೆಂಚು ರೈಸ್ ಅಂದ್ರೆ ಸ್ಟಾರ್ಟ್ಅಪ್ ಚಾಲೆಂಜ್ ಏನಿದೆ ಇಂಡಸ್ಟ್ರೀಸ್ ಪ್ರಾಬ್ಲಮ್ ಕೊಡ್ತಾರೆ ಆ ಪ್ರಾಬ್ಲಮ್ ಕೊಟ್ಟದ್ರೆ ಅಬ್ಸರ್ವ್ ಮಾಡಲಿಕ್ಕೆ ಸ್ಟಾರ್ಟಪ್ಸ್ಗೆ ಮಾಡ್ತೀವಿ ಅದರಲ್ಲಿ ಒಂದು ಲಕ್ಷ ಡಾಲರ್ ಈಚ್ ಪ್ರೈಸ್ ಮೂರು ಬಟ್ಟಿಲ್ ಎಲೆಕ್ಟ್ರಾನಿಕ್ಸು ಆಮೇಲೆ ನಮ್ಮ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಮತ್ತು ಇ ವಿ ಈ ಮೂರ್ನಲ್ಲಿ ಒಂದೊಂದು ಲಕ್ಷ ಡಾಲರ್ಸ್ ಈಚು ಅದು ನಮಗೆ ಅದನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ ಬಹಳಷ್ಟು ಬಿಸ್ನೆಸ್ ಫೀಲ್ಡ್ಸ್ ಆಗ್ತಾ ಇದ್ದಾವೆ ಇದ್ರ ಜೊತೆಗೆ ಈಗಾಗಲೇ ನಾವು ಬಹಳ ಸಲ ನೀವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ ಎಷ್ಟು ಬಂಡವಾಳ ಬರ್ತದೆ ಎಷ್ಟು ರಿಯಲೈಸ್ ಆಯಿತು ಅಂತೇಳಿ ಈ ಥರ ನಾವು ಬಹಳ ಏಳು ಲಕ್ಷ ಕೋಟಿ ಈಗಾಗಲೇ ನಮಗೆ ಕಮಿಟ್ಮೆಂಟ್ ಬಂದಿದೆ ಇನ್ನೂ ಮೂರು ಲಕ್ಷ ಕೋಟಿ ಕೋಟಿ ಕಮಿಟ್ಮೆಂಟ್ ಬರ್ತದೆ ಮೇಜರ್ ಅನೌನ್ಸ್ಮೆಂಟ್ಸ್ ಎಲ್ಲರೂ ಕೂಡ ನಾವು ಅದೇ ಮಾಡ್ತೀವಿ ಬಟ್ ನಮ್ಮ ಗುರಿ ಏನಾಗಿದೆ ಅಂದರೆ ಆ ಏಳು ಲಕ್ಷ ಕೋಟಿ ಹತ್ತು ಲಕ್ಷ ಕೋಟಿ ಏನು ಬರ್ತದಲ್ಲ ಅದ್ರಲ್ಲಿ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ರಿಯಲೈಸ್ ಆಗ್ತದೆ